Hello fam, welcome to my YouTube channel. ಇದು ಬುಧವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇದು ಬುಧವಾರ ಮಧ್ಯಾಹ್ನ ನಾವು ಮಂಡ್ಯಗೆ ಹೋಗ್ತಾ ಇದ್ದೀವಿ. ನಾನು ಸುಮಾರು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ತಾ ಇದ್ದೆ, ಗುತ್ಲೂರು ರೋಡಲ್ಲಿ ಬೆನಕ ಸಮುದಾಯ ಭವನದಲ್ಲಿ ಸೊ ಯಾವುದೋ ಸೇಲ್ ಆಗಿದೆ ಅಂತ ಅಂದರು. ಯಾವ ಥರ ಇದೆ ಪ್ರೈಸು, ಹಾಗೆ ನಾವು ಒಂದ್ಸಲ ವಿಸಿಟ್ ಮಾಡೋಣ ಅಂತ ನಾನು, ನಮ್ಮ ಅಕ್ಕನ ಮಗಳು, ಹಾಗೆ ನಮ್ಮ ಮನೆಯವ್ರು ಕೂಡ ಮೂರು ಜನನೂ ಕೂಡ ಹೊರಟಿದ್ದೀವಿ. ಸೊ ಅವಳು ಹೋಗ್ತಾ ಹೋಗ್ತಾ ಹಾಗೆ ನಿದ್ದೆಗೆ ಹೊರಟೋಗ್ಬಿಟ್ಲು. ಎಷ್ಟು ಎದ್ದೇಳಿಸಿದ್ರು ಎದ್ದೇಳ್ತಾ ಇಲ್ಲ. ಇನ್ನು ನಾವು ಮಂಡ್ಯ ಎಂಟ್ರಿ ಆದ ತಕ್ಷಣ ಫಸ್ಟು ಫ್ಯಾಕ್ಟ್ರಿ ಸರ್ಕಲ್ ಸಿಗುತ್ತಲ್ಲ, ಅಲ್ಲೇ ಲೆಫ್ಟ್ ತೊಗೊಂಡ್ರೆ ಅಲ್ಲೇ ಸ್ಟ್ರೈಟ್ ಹೋದ ರೈಟ್ ಕೂಡ ಇರುತ್ತೆ. ಇನ್ನು ನಾವು ಎಂಟ್ರಿ ಆಗ್ತಿದ್ದಂಗೆ ಫಸ್ಟ್ ಫ್ಲೋರಲ್ಲಿ ಅದು ಬಟ್ಟೆಗಳೆಲ್ಲ ಇದ್ವು. ಅದೇ ನನಗೆ ಮೆಟೀರಿಯಲ್ ಯಾವುದು ಕೂಡ ಇಷ್ಟ ಆಗಲಿಲ್ಲ. ಹಾಗೆ ನಾವು ಕೆಳಗಡೆ ಗ್ರೌಂಡ್ ಫ್ಲೋರ್ಗೆ ಬಂದ್ವಿ. ಅಲ್ಲಿ ಕಿಚನ್ ಐಟಮ್ಸ್ ಕೂಡ ತುಂಬಾ ಅವೈಲೇಬಲ್ ಇತ್ತು. ಹಾಗೆ ಪ್ಲಾಸ್ಟಿಕ್ಕು, ಪಿಂಗಾಣಿ, ಹಾಗೆ ಗ್ಲಾಸ್ ಐಟಮ್ಸು, ಇನ್ನು ಸ್ಟೀಲ್ ಐಟಮ್ಸು ಎಲ್ಲ ಕೂಡ ಇದ್ವು. ಅದನ್ನು ನಾವು ಒಂದೊಂದಾಗಿ ನೋಡ್ತಾ ಇದ್ವಿ. ಇಲ್ಲಿ ತವಾ ನೋಡಿದ್ವಿ, ಅದು ಏನಂತ ಮೆಟೀರಿಯಲ್ ಅಲ್ಲ, ಅದು ತೂಕ ಇರಬೇಕು. ಹಾಗೆ ಅದು ತುಂಬಾ ತೆಳ್ಳಗಿತ್ತು, ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಹಾಗೆ ನಮ್ಮ ಮನೆಯವ್ರು ನೋಡ್ತಾಯಿದ್ರು ಈ ಥರ ಪ್ಲೇಟ್ಸ್ಗಳು. ಸೊ ಅವರು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಇನ್ನು ಅದರಿಂದ ಬಂದರೆ ಈ ಕಡೆ ಪ್ಲಾಸ್ಟಿಕ್ ಐಟಮ್ಸ್ ಇತ್ತು. ಸೊ ಇದೆಲ್ಲ ಪ್ಲಾಸ್ಟಿಕೆಲ್ಲ ಏನಕ್ಕೆ ಸುಮ್ಮನೆ ಯೂಸ್ ಮಾಡಬಾರ್ದು ಅಂತ ಹೇಳಿ ಇನ್ನು ಈ ಕಡೆ ಬಂದ್ವಿ. ಇಲ್ಲಿ ಕೂಡ ಬಕೆಟ್, ಟಬ್ಬು ಆ ಥರ ಎಲ್ಲ ಐಟಮ್ಸ್ ಇತ್ತು. ಇನ್ನು ನಾವು ಇಲ್ಲೂ ಕಬ್ಬಣದೆಲ್ಲ ಐಟಮ್ಸ್ ಇದ್ವಲ್ಲ, ಅಲ್ಲಿ ತವಾ ನೋಡು ಅಂತ ಹೇಳಿದ್ರು. ಸೊ ಅಲ್ಲೂ ಕೂಡ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ ಅಂತ ಅನಿಸ್ತು. ಇನ್ನು ಅದಾದಮೇಲೆ ಮುಂದೆ ಬಂದರೆ ಸ್ಟೀಲ್ ಐಟಮ್ಸು ಒಂದು ಎರಡು ಮೂರು ತೊಗೊಂಡಿದ್ದೀನಿ. ನಾನು ಮುಂದೆ ಹೇಳ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡಿ. ಸೊ ಮುಂದೆ ನಾನು ಏನೇನು ತೊಗೊಂಡೆ ಅಂತ ಎಲ್ಲ ಪೂರ್ತಿ ಡೀಟೇಲ್ಸಾಗಿ ನಾನು ಹೇಳ್ತೀನಿ. ಇನ್ನು ನಾನು ಎಲ್ಲ ಐಟಮ್ಸ್ನ ತೊಗೊಂಡಿರೋದು ಎಲ್ಲ ನಮ್ಮ ಮನೆಯವರೇ ಕೂಡ ಸೆಲೆಕ್ಟ್ ಮಾಡಿರೋದು. ಸೊ ನಾನು ಯಾವುದೇ ಕೂಡ ಸೆಲೆಕ್ಟ್ ಮಾಡಿಲ್ಲ, ಅವರೇ ನಾನು ಈ ಥರ ತಗೋ, ಆ ಥರ ತಗೋ ಅಂತ ಗೈಡ್ ಮಾಡ್ತಾಯಿದ್ರು.
ಇನ್ನು ಅದಾದಮೇಲೆ ಪಾಪ ಅವರೇ ಎಲ್ಲ ಎತ್ತಿ ಜೋಡಿಸ್ಕೋತಾಯಿದ್ರು, ಯಾವ್ದ್ಯಾವ್ದು ಬೇಕು ಅಂತ ಅವರೇ ಸೆಲೆಕ್ಟ್ ಮಾಡಿ ಇದು ಮಾಡ್ತಾಯಿದ್ರು. ಸೊ ನಾನು ಯಾವುದೇ ರೀತಿ ಅದನ್ನು ಸೆಲೆಕ್ಟ್ ಮಾಡಿಲ್ಲ, ಪಾಪ ಅವರೇ ಹಾಕೋತಾಯಿದ್ರು. ಇನ್ನು ಅದಾದಮೇಲೆ ನಾವು ಸ್ಯಾರಿ ಪರ್ಚೇಸ್ಗೆ ಅಂತ ಹೋಗ್ತಾ ಇದ್ದೀವಿ. ಸ್ಯಾರಿನ ನೀಲ್ ಕಮಲ್ಗೆ ಹೋಗೋಣ ಅಂತ ಹೋದ್ವಿ. ಸೊ ನೀಲ್ ಕಮಲಲ್ಲಂತೂ ತುಂಬಾ ರಶ್ ಇದ್ದರು. ಹಾಗೆ ಬೇಡ, ನಾವೇನು ಜೋರಾಗೇನು ಹಬ್ಬ ಮಾಡಲ್ಲ, ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ನಮ್ಮ ಅಮ್ಮ ಮನೇಲಿ ಅತ್ತೆ ಮನೇಲಿ ಇಬ್ಬರ ಮನೇಲಿ ಕೂಡ ಮಾಡ್ತಾರಲ್ವ, ಇನ್ನು ಒಂದು ಸೀರೆ ತೊಗೋಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿ ಅಂಡರ್ಗ್ರೌಂಡೆಲ್ಲ ಚೆನ್ನಾಗಿ ಮಾಡಿದರು, ಕಾರ್ ಹೋಗೋಕೆ ಕೂಡ ಈಸಿ ಆಯಿತು. ಇನ್ನು ಮುಂದೆ ಬಂತು ಪೇಟೆ ಬೀದಿ ಒಳಗಡೆ ಅಂತೂ ಕಾರ್ ತೊಗೊಂಡು ಹೋಗೋಕ್ಕೆ ಆಗಲ್ಲ, ನಿಜವಾಗ್ಲೂ ಯಾಕಾದರೂ ತೊಗೊಂಡೋದು ಅಂತ ಅನಿಸ್ಬಿಡ್ತು. ಇನ್ನು ಸ್ಯಾರಿನೂ ಕೂಡ ಪರ್ಚೇಸ್ ಮಾಡಿಕೊಂಡು ಹೊರಟಿದ್ದೀವಿ. ಸ್ಯಾರಿನೂ ಕೂಡ ನಂಗೆ ಚೆನ್ನಾಗಿರೋದೇ ಸಿಕ್ತು. ಸೊ ನಾನು ಆ ಥರ ಕಲರ್ ಇರಲಿಲ್ಲ ನನ್ನ ಹತ್ರ, ಹಾಗೆ ಆ ಕಲರ್ ಕೂಡ ತಗೊಂಡು ಇನ್ನೇನು ಹೊರಟಿದ್ದೀವಿ. ಇನ್ನು ಅದಾದಮೇಲೆ ಮಾರ್ಕೆಟ್ ಒಳಗಡೆ ಬಂದ್ವಿ. ಅಲ್ಲೂ ಕೂಡ ಫುಲ್ ರಶ್ ಇದ್ದರು. ಸೊ ಅಲ್ಲೂ ಕೂಡ ಏನು ಬೇಕು ಅದನ್ನು ತಗೊಂಡು ಹೊರಟಿದ್ದೀವಿ. ಇನ್ನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ಮುಂದೆ ಹೇಳ್ತೀನಿ. ಇನ್ನು ನಾವಂತೂ ಫುಲ್ ಟಯರ್ಡ್ ಅಂತ ಅನಿಸ್ಬಿಟ್ಟೈತೆ. ಬಿಸಿಲಂತೂ ಎಷ್ಟು ಹೊಡಿತಾಯಿತ್ತು ಅಂತ ಹೇಳಿದ್ರೆ ತುಂಬಾ ಹೊಡಿತಾಯಿತ್ತು ಬಿಸಿಲು ಕೂಡ.
ಸ್ವಲ್ಪ ದಿನದ ಹಿಂದೆ ಮಳೆ ಯಾಕಾದರೂ ಬಂತು ಅಂತೂ, ಈಗ ಬಿಸಿಲು ಯಾಕಾದರೂ ಬಂತು ಅಂತ ಅನಿಸ್ಬಿಟ್ಟಿದೆ.
Friends, welcome back to my channel. 5:30 ಆಗೋಯಿತು ನಾನು ಮಂಡ್ಯದಿಂದ ಬರೋದು. ಸೊ ಅದಾದಮೇಲೆ ಒಂದು 5 ನಿಮಿಷ ರೆಸ್ಟ್ ತೊಗೊಂಡು ನಾನಿವತ್ತು 6:30ಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಮಂಡ್ಯ ಸೇಲ್ಗೆ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ, ಅಲ್ಲಿಂದ ನಾನು ಏನೇನು ತಂದೆ ಅದೆಲ್ಲನೂ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಯಾವ ಸ್ಯಾರಿ ಕೂಡ ತಂದೆ ಅನ್ನೋದು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಇವಳು ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ನನ್ನ ಪಕ್ಕ, ನಾನು ಹೇಳೋದನ್ನೇ ನೋಡ್ಕೊಂಡು ಕೂತಿದ್ದಾಳೆ. ಇವಳಂತೂ ನಮ್ಮ ಬುಟ್ಟಿ ಎಲ್ಲೂ ಹೋಗಲ್ಲ ಅಲ್ವಾ. ಮೊದಲು ನಾನು ಫಸ್ಟು ನಮ್ಮ ಮನೇಲಿ ಹಾಟ್ ಬಾಕ್ಸ್ ಇರಲಿಲ್ಲ. ಸೊ ಹಾಗಾಗಿ ಹಾಟ್ ಬಾಕ್ಸ್ನ ತೊಗೊಬರೋಣ ಅಂತ ಹೋಗಿದ್ವಿ. ತೊಗೋಬೇಕು ಅನ್ನೋ ಉದ್ದೇಶ ಏನಿರಲಿಲ್ಲ, ಬಟ್ ಸೇಲ್ ಹಾಕಿದ್ರಲ್ವ, ಚೆನ್ನಾಗಿತ್ತು, ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇತ್ತು ಅಂತ ತೊಗೊಬಂದ್ವಿ. ಸೊ ನೋಡಿ, ಈ ಹಾಟ್ ಬಾಕ್ಸ್ನ ನಾನು ತಂದಿರೋದು ತುಂಬಾ ಕ್ವಾಲಿಟಿಯಾಗೂ ಇದೆ, ಹಾಗೆ ಚೆನ್ನಾಗೂ ಕೂಡ ಇದೆ. ಈ ಕಲರ್ ತುಂಬಾ ಚೆನ್ನಾಗಿ ನನಗೆ ಇಷ್ಟ ಆಯಿತು, ಹಾಗಾಗಿ ಇದನ್ನು ಕೂಡ ತಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಜಸ್ಟ್ ಇದು 150 ರುಪೀಸ್ ಅಷ್ಟೇ. ಏನು ಬೇಕು ಏನು ಬೇಕು ಅದು ಕೊಡ್ತೀನಿ. ಸೊ ನೋಡಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಪಿಂಗಾಣಿದು ಗ್ಲಾಸ್ಗಳು ಬರುತ್ತಲ್ವ, ಅದನ್ನು ಕೂಡ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಕ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಸಾರಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬರೀ 150 ರೂಪಾಯಿಗೆ 12 ಸೆಟ್ ಪೀಸ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ನನಗೂ ಕೂಡ ಇಷ್ಟ ಆಯಿತು. 150 ರೂಪಾಯಿಗೆ 12 ಕೊಡ್ಬೋದು. ಸೊ ಎಲ್ಲ ಥರ ಎರಡೆರಡು ಜೊತೆನ ತೊಗೊಂಡಿದ್ದೀನಿ ನೋಡಿ, ಇದು ಒಂದು. ಸೊ ಅದಾದಮೇಲೆ ಈ ಥರ ಒಂದಿದೆ. ಅದಾದಮೇಲೆ ಈ ಥರ ಸುಮಾರು ಚೆನ್ನಾಗಿದೆ. 150 ರೂಪಾಯಿಗೆ 12 ಆರಾಮಾಗಿ ಕೊಡ್ಬೋದು, ಹಾಗಾಗಿ ತೊಗೊಂಡೆ. ಇನ್ನು ಅದಾದಮೇಲೆ ಇದು ಒಂದು ಸೆಟ್ ಕೂಡ ತೊಗೊಂಡೆ, ಒಂಥರ ಡಿಸೈನ್ ಚೆನ್ನಾಗಿತ್ತು ಅಂತ ತಗೊಂಡೆ.
ಈ 3 ಸೆಟ್ಟಿಂದ 200 ರೂಪಾಯಿ ಅಷ್ಟೇ. ತೂಕವಾಗಿದೆ, ಆದರೂ ಕೂಡ ಚೆನ್ನಾಗಿದೆ. ನನಗಿಷ್ಟ ಆಯಿತು. ಈ ಡಿಸೈನ್ ಇರಲಿಲ್ಲ, ಹಾಗಾಗಿ ತೊಗೊಂಡೆ. 3 ಸೆಟ್ ಬಂದಿದೆ, ಇದಕ್ಕೆ 200 ರುಪೀಸ್ ಅಷ್ಟೇ. ಇನ್ನು ಅದಾದಮೇಲೆ ಇದು ಬಾಣಲಿ ತುಂಬಾ ಚೆನ್ನಾಗಿದೆ, ಸ್ಟೀಲು ಇಂಡೇಲಿಯಂ ಥರ. ಇದು ತೂಕನೂ ಇದೆ. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿದೆ ತಗೋ ಅಂತ ಹೇಳಿದ್ರು. ಕೆಳಗಡೆ ಸ್ಟೀಲ್ ಇತ್ತು, ಅದನ್ನು ಕೂಡ ತಗೋಬೇಕಿತ್ತು. ಆದರೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಈ ಥರ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸ್ಟೀಲ್ದಿದೆ, ಆದರೆ ಈ ಥರ ಕೆಳಗಡೆ ಈ ಥರ ಕಲರ್ ಇರಲಿಲ್ಲ ಅಂತ ಹೇಳಿ ಈ ಥರ ಬಾಣಲಿನ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ಬರೀ 150 ಅಷ್ಟೇ. ಹಾಗೆ ತೂಕನೂ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ಇದನ್ನು ಕೂಡ ತಗೊಂಡ್ವಿ. ಇದು ಚೆನ್ನಾಗಿದೆ, ಏನಾದರೂ ಎಲೆ ಅಡಿಕೆ ಕೊಡೋಕ್ಕೆ, ಇಲ್ಲಾಂದರೆ ದೇವ್ರ ಮುಂದೆ ಸೀರೆ ಅಥವಾ ಹಣ್ಣು ಏನಾದರೂ ಇಡೋಕ್ಕೆ ತುಂಬಾ ಚೆನ್ನಾಗಿದೆ ಈ ಪ್ಲೇಟ್ ಕೂಡ. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು. ನಾವು ಒಂದು 150 ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ಅಲ್ಲಿ ಬಿಲ್ ಹಾಕ್ಸೋಣ ಅಂತ ಹೋದಾಗ ಅವ್ರು ಹೇಳಿದ್ದು ಸೊ ಎರಡಕ್ಕೆ 150 ಅಂತ ಹೇಳಿದ್ರು. ಅದಾದಮೇಲೆ ಓ ಪರವಾಗಿಲ್ಲ ಕೊಡ್ಬೋದು ಅಂತ ಹೇಳಿ ಇದು ಮತ್ತು ಇದನ್ನು ತೊಗೊಂಡ್ವಿ. ಈ ಥರ ಶೇಪಲ್ಲಿ ಇರಲಿಲ್ಲ ಅಂತ ಹೇಳಿ ಈ ಥರ ಒಂದು ಶೇಪಲ್ಲಿ ತೊಗೊಂಡ್ವಿ. ಇದು ಹಣ್ಣು ಏನಾದರೂ ಇಡೋಕ್ಕೆ, ಜಾಸ್ತಿ ಹಣ್ಣಿರುತ್ತಲ್ವ, ಅದು ಇಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ತುಂಬಾ ಅಫೋರ್ಡಬಲ್ ಪ್ರೈಸ್ ಕೂಡ ಅಂತ ಹೇಳ್ಬೋದು. ನನಗೂ ಕೂಡ ಇಷ್ಟ ಆಯಿತು, ಹಾಗೆ ತೊಗೊಂಡೆ. ಸೊ ಅಷ್ಟೇ ಸೇಲಲ್ಲಿ ತೊಗೊಂಡಿದ್ದು. ಟೈಮ್ ಆಯಿತು ಅಂತ ಹೇಳಿ ಬಂದ್ಬಿಟ್ವಿ. ನಮ್ಮ ಮನೆಯವ್ರು ಕೂಡ ಎಲ್ಲ ಹೋಗ್ಬೇಕಿತ್ತು, ಹಾಗಾಗಿ ಬಂದ್ಬಿಟ್ವಿ. ಇನ್ನು ಅದಾದಮೇಲೆ ನಾನು ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಸೀರೆನೂ ಕೂಡ
ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಫಸ್ಟ್ ಸೀರೆನ ನಾನು ತೋರಿಸಿದ್ದೀನಲ್ಲ, ಅದನ್ನು ನಾನು ಫಸ್ಟ್ ತೊಗೊಂಡಿದ್ದು.
ಸೀರೆ ನೋಡಿ ತುಂಬ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ನೋಡಿ, ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಈ ಕಲರ್ನ ತೊಗೊಂಡು ಬಂದೆ. ಸೀರೆ ಚೆನ್ನಾಗಿದೆಯಾ ಅಂತ ಹೇಳಿ ಎಷ್ಟು ಕೊಡ್ಬೋದು ಅಂತ ಅಂದರೆ ಇದು ಮತ್ತು ಇನ್ನೊಂದು ಸೀರೆ ಇದೆ. ಇನ್ನು ಅದಾದಮೇಲೆ ಈ ಸೀರೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಈ ಥರ ಪ್ಯಾಟ್ರನಲ್ಲಿ ನಾನು ಹುಡುಕ್ತಿದ್ದೆ, ಬಟ್ ಇದು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡೆ. ಈ ಥರ ಪ್ಯಾಟ್ರನ್ ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಈ ಥರ ತೊಗೊಂಡೆ. ಸೊ ಎರಡರಿಂದ ನಾನು 1300ನ ಕೊಟ್ಟಿದ್ದೀನಿ. ಸೊ ಅಫೋರ್ಡಬಲ್ ಪ್ರೈಸ್ ಅಂತ ಅನಿಸ್ತು, ಬಟ್ ನನಗೆ ಸೀರೆ ಬಗ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಅವರು 2200 ಹೇಳಿದ್ರು, ನಾನು ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಹಬ್ಬ ಅಂತ ಹೇಳ್ಬಿಟ್ಟು ಈ ಎರಡು ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ. ಈ ಸ್ಯಾರಿ ನಿಮಗೆ ಇಷ್ಟ ಆದರೆ ನೋಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಅವಾಗ ನಿಮಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ಇರುವ ಸಂಚಾರಿ ಜೋಳಿಗೆಯ ತುಂಬಿಲ್ಲ.